ಎಲ್ಲರಿಗೂ S S C exam at S S C Kannada G K YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸೊ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದು. ಸೊ ನಮಗೇನು ಗೊತ್ತಿಲ್ಲ ಸ ನಮಗೇನು ಗೊತ್ತಿಲ್ಲ, ಸೊ ಫಸ್ಟ್ ಟೈಮ್ ನಾವು ಪರೀಕ್ಷೆ ಅಟೆಂಡ್ ಮಾಡ್ತಿದ್ದೀವಿ ಅನ್ನೋರಿಗೆ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾವ ಟಾಪಿಕ್ನಿಂದ ಅತಿ ಹೆಚ್ಚು ಪ್ರಶ್ನೆಗಳು ಬರುತ್ತೆ, ಸೊ ನಿಮಗೆ ಹತ್ತರಿಂದ ಹದಿನೈದು ಮಾರ್ಕ್ಸ್ ಫಿಕ್ಸ್ ಬೇಕು ಅಂದರೆ ತಪ್ಪದೇ ಈ ವಿಡಿಯೋನ ಪೂರ್ತಿ ನೋಡಿ, ಹಾಗೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡಿ S S C G D. So ಇದರಲ್ಲಿರೋ syllabus ನೋಡಿ, ರೀಸ್ನಿಂಗ್ ಅಂದರೆ ತಾರ್ಕಿಕ ಸಾಮರ್ಥ್ಯ ಮತ್ತು ಸಮಸ್ಯೆ ಪರಿಹಾರ, ಮತ್ತು ಗಣಿತ ಸಂಖ್ಯಾತ್ಮಕ ಮತ್ತು ಗಣಿತದ ಸಾಮರ್ಥ್ಯ ಮ್ಯಾಥ್ಸ್, ಮೂರನೇದಾಗಿ ಇಂಗ್ಲೀಷ್, ನಾಲ್ಕನೇದು ಸಾಮಾನ್ಯ ಜ್ಞಾನ. ಸೊ ಸಾಮಾನ್ಯ ಜ್ಞಾನದಲ್ಲಿ ಯಾವ್ಯಾವ ರೀತಿ ಬರುತ್ತೆ ಅಂತ ನೋಡೋಣ. ಸೊ ಇತಿಹಾಸದ ಬಗ್ಗೆ ಕೇಳ್ತಾರೆ, ಭೂಗೋಳಶಾಸ್ತ್ರ, ಭಾರತದ ಸಂವಿಧಾನ, ಅರ್ಥಶಾಸ್ತ್ರ, ಸಾಮಾನ್ಯ ವಿಜ್ಞಾನ ಮತ್ತು ಸಾಮಾನ್ಯ ಜ್ಞಾನ. ಸೊ ಸಾಮಾನ್ಯ ಜ್ಞಾನದಲ್ಲಿ ಇಷ್ಟಿರುತ್ತೆ. So G K G S. So ನೋಡಿ ಇವಾಗ ನೋಡಿ, ಸೊ ಅತಿ ಹೆಚ್ಚು ಪ್ರಶ್ನೆಗಳನ್ನು ಕೇಳಲಾಗುವ ಟಾಪಿಕ್ಗಳು. ಸೊ ನಿಮಗೆ ಹತ್ತರಿಂದ ಹದಿನೈದು ಮಾರ್ಕ್ಸ್ ಬೇಕು ಅಂದರೆ ಸೊ ತಪ್ಪದೆ ನೀವು ಇಷ್ಟು ಟಾಪಿಕ್ನ ಓದ್ಕೋಬೇಕು. ಸೊ ಕೆಲವೇ ದಿನಗಳು ಉಳಿದಿವೆ ಪರೀಕ್ಷೆಗೆ. ಸೊ ನೋಡಿ ಕರೆಂಟ್ ಅಫೇರ್ಸ್, ಓಕೆನಾ. ಪ್ರೀವಿಯಸ್ ಇಯರ್ ಕ್ವಶನ್ಸ್ನ ನೋಡ್ಕೊಳ್ಳಿ, ಯಾಕಂದರೆ ರಿಪೀಟೆಡ್ ಕ್ವಶನ್ಗಳು ರಿಪೀಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ನೆಕ್ಸ್ಟ್ ಭಾರತದ ಜನಸಂಖ್ಯೆ, ನೆಕ್ಸ್ಟ್ ಪಂಚವಾರ್ಷಿಕ ಯೋಜನೆಗಳು, ನೆಕ್ಸ್ಟ್ ಕ್ರೀಡೆಗೆ ಸಂಬಂಧ ಹೊಂದಿದ ಪದಗಳು. ಸೊ ನಾ ಈಗ ಇವಾಗ ಹೇಳ್ತಿರೋದು ಟಾಪಿಕ್ಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಕ್ರೀಡಾ ಸಾಮಾನ್ಯ ಜ್ಞಾನ, ನೆಕ್ಸ್ಟ್ ಕ್ರೀಡೆಗೆ ಸಂಬಂಧ ಹೊಂದಿದ ಟ್ರೋಫಿಗಳು, ಸೊ ಅದು ಟ್ರಾಫಿಗಳು ಆಗಿದೆ. ನೆಕ್ಸ್ಟ್ ಹಬ್ಬಗಳು, ನೆಕ್ಸ್ಟ್ ಜಾನಪದ ನೃತ್ಯಗಳು, ನೆಕ್ಸ್ಟ್ ಶಾಸ್ತ್ರೀಯ ನೃತ್ಯಗಾರರವರು ಪಡೆದ ಪ್ರಶಸ್ತಿಗಳು, ನೆಕ್ಸ್ಟ್ ನೆರೆಹೊರೆಯ ದೇಶಗಳ ರಾಜಧಾನಿ ಮತ್ತು ನೂತನ ನೇಮಕಾತಿಗಳು ಅಂದರೆ ಚೀನಾ, ಜಪಾನ, ಈ ರೀತಿ ನಮ್ಮ ದೇಶದ ಸುತ್ತಮುತ್ತಲಿರುವ ದೇಶಗಳ ಬಗ್ಗೆ ಸ್ವಲ್ಪ ಮಾಹಿತಿ. ನೆಕ್ಸ್ಟ್ ಪ್ರಮುಖ ಪುಸ್ತಕಗಳು ಮತ್ತು ಬರಹಗಾರರು, ವಿವಿಧ ಕ್ರೀಡೆಗಳ ಆಟಗಾರರ ಸಂಖ್ಯೆ, ನೆಕ್ಸ್ಟ್ ಆಟಗಾರರ ಉಪನಾಮಗಳು, ರಾಜರ ಬಿರುದುಗಳು ಅಥವಾ ಅನ್ವರ್ಥನಾಮಗಳು, ನೆಕ್ಸ್ಟ್ ಪ್ರಪಂಚದ ಪ್ರಥಮರು ಮತ್ತು ಭಾರತದ ಪ್ರಥಮರು, ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅಥವಾ ಯಾವುದೇ ವಿಷಯ ಆಗಿರ್ಬೋದು, ಅಥವಾ ಯಾವುದೇ ಮೊದಲ ಸ್ಥಳ ಆಗಿರ್ಬೋದು. ಸೊ ಅದರ ಬಗ್ಗೆ ನೋಡ್ಕೊಳ್ಳಿ. ನೆಕ್ಸ್ಟ್ ಹಸಿರು ಕ್ರಾಂತಿ ಅಂದರೆ ಕೃಷಿ ಕ್ರಾಂತಿಗಳು. ನೆಕ್ಸ್ಟ್ ನದಿಗಳ ಬಗ್ಗೆ ಆಗಿರ್ಬೋದು, ನದಿ ದಡ ಇರುವ ಸ್ಥಳಗಳು. ನೆಕ್ಸ್ಟ್ ಬುಡಕಟ್ಟು ಜನಾಂಗಗಳು ಮತ್ತು ಬುಡಕಟ್ಟು ನೃತ್ಯಗಳು, ಬುಡಕಟ್ಟು ಹಬ್ಬಗಳು, ಈ ರೀತಿ ಆಗಿರ್ಬೋದು. ನೆಕ್ಸ್ಟ್ ಧಾರ್ಮಿಕ ಚಳುವಳಿಗಳ ಸ್ಥಾಪಕರು ಅಂದರೆ ಬ್ರಹ್ಮ ಸಮಾಜದ ಸ್ಥಾಪಕರು ಯಾರು, ಈ ರೀತಿ. ನೆಕ್ಸ್ಟ್ ಸಾಮ್ರಾಜ್ಯಗಳ ಸ್ಥಾಪಕರು ನಿಮಗೆ ಗೊತ್ತು. ನೆಕ್ಸ್ಟ್ ಟಾಪಿಕ್ ನೋಡಿ, ಪ್ರಮುಖ ವಾದಕರು, ಅವರು ಪಡೆದ ಪ್ರಶಸ್ತಿಗಳು. ಸೊ ಅವರು ಯಾವ ವಾದ್ಯಕ್ಕೆ ಸಂಬಂಧಿಸಿದ್ದಾರೆ, ಅವರಿಗೆ ಈ ವಾದ್ಯಕ್ಕೆ ಎಷ್ಟರಲ್ಲಿ ಪ್ರಶಸ್ತಿ ನೀಡಲಾಯಿತು, ಈ ರೀತಿ. ನೆಕ್ಸ್ಟ್ ಪ್ರಸಿದ್ಧ ವ್ಯಕ್ತಿಗಳು, ಅವರ ಹೇಳಿಕೆಗಳು ಅಂದರೆ ಘೋಷಣೆಗಳು. ನೆಕ್ಸ್ಟ್ ಪ್ರಸಿದ್ಧ ಕವಿಗಳ ಗ್ರಂಥಗಳು. ನೆಕ್ಸ್ಟ್ ಮಾನವ ದೇಹಕ್ಕೆ ಸಂಬಂಧಿಸಿದ ಪ್ರಮುಖ ಅಂಶಗಳು. ನೆಕ್ಸ್ಟ್ ರೋಗಗಳಿಂದ ಒಳಗಾಗೋ ಮಾನವನ ದೇಹದ ಭಾಗಗಳು.
ನೆಕ್ಸ್ಟ್ ವಿಟಮಿನ್ಗಳ ಬಗ್ಗೆ ನೀವು ನೋಡ್ಕೊಳ್ಳಿ. ಸೊ ಅದರ ಕೊರತೆಯಿಂದ ಯಾವ ಕಾಯಿಲೆಗಳು ಬರುತ್ತೆ ಅಂತ ಹೇಳಿ ಈ ರೀತಿ, ಮತ್ತು ಅದರ ರಾಸಾಯನಿಕ ಹೆಸರನ್ನು ತಿಳ್ಕೊಳ್ಳಿ. ನೆಕ್ಸ್ಟ್ ಜೀವಕೋಶಗಳ ಬಗ್ಗೆ, ಸೊ ಅದರ ಬಗ್ಗೆ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ವಸ್ತುಗಳ ಪಿ ಎಚ್ ಮೌಲ್ಯ ತಿಳ್ಕೊಳ್ಳಿ. ನೆಕ್ಸ್ಟ್ ಲೋಹ ಮತ್ತು ಅಲೋಹಗಳ ಸಂಬಂಧಿಸಿದ ಅಂಶಗಳು. ನೆಕ್ಸ್ಟ್ ಆಮ್ಲಗಳು ಮತ್ತು ಅವುಗಳನ್ನು ಒಳಗೊಂಡ ಜೈವಿಕ ಪದಾರ್ಥಗಳು. ಸೊ ಅಂದರೆ ಟೊಮೆಟೊನಲ್ಲಿರುವ ಆಮ್ಲ ಯಾವುದು, ಈ ರೀತಿ ಪ್ರಶ್ನೆಗಳು ಬರುತ್ತೆ. ಪಾಲಕ್ನಲ್ಲಿರುವ ಆಮ್ಲ ಯಾವುದು, ಈ ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. ನೆಕ್ಸ್ಟ್ ಟಾಪಿಕ್ ವಿವಿಧ ಅಧ್ಯಯನಗಳ ಪಿತಾಮಹರು. ನೆಕ್ಸ್ಟ್ ವೈಜ್ಞಾನಿಕ ಉಪಕರಣಗಳು ಮತ್ತು ಅವುಗಳ ಉಪಯೋಗ. ಸೊ ಅಂದರೆ ಪ್ರಮುಖ ಶಾಸ್ತ್ರಗಳು ಮತ್ತು ಅವುಗಳ ಅಧ್ಯಯನ ವಿಷಯಗಳು. ಅನಾಟಮಿ, ಸೊ ಇದು ಯಾವ ಅಧ್ಯಯನ, ಈ ರೀತಿ. ನೆಕ್ಸ್ಟ್ ಯೋಜನೆಗಳು. ಯೋಜನೆಗಳಂದರೆ ಸೊ ಇವಾಗ ಎರಡು ಸಾವಿರದ ಹದಿನಾಲ್ಕರಿಂದ ಹಿಡಿದು ಇವಾನಿ ಇವಾಗಿನವರೆಗಿನ ಯೋಜನೆಗಳನ್ನು ಪಟ್ಟಿ ಮಾಡಿಕೊಳ್ಳಿ, ಅವುಗಳ ಅವಧಿ ಮತ್ತು ಯಾವ ಸಚಿವ ಸಚಿವಾಲಯ ಜಾರಿಗೊಳಿಸಲಾಗಿದೆ ಅಂತ ಹೇಳಿ. ಸೊ ನೂತನ ನೇಮಕಾತಿಗಳು ನೋಡ್ಕೊಳ್ಳಿ. ಸೊ ಪ್ರಸ್ತುತ ನೇಮಕಾತಿಗಳು. ನೆಕ್ಸ್ಟ್ ರಾಜ್ಯಗಳ ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಮತ್ತು ರಾಜಧಾನಿಗಳು ಮತ್ತು ಯೋಜನೆಗಳು. ಸೊ ಪ್ರಸ್ತುತ ಯಾರ್ಯಾರಿದ್ದಾರೆ, ಸೊ ಪ್ರಸ್ತುತ ಯಾವ ರಾಜ್ಯದಿಂದ ಯಾವ ಯೋಜನೆಗಳನ್ನು ಜಾರಿಗೆ ಮಾಡಲಾಗಿದೆ, ಸೊ ಅದನ್ನು ನೋಡ್ಕೊಳ್ಳಿ. Next full form. Next rabi ಬೆಳೆ ಮತ್ತು ಖಾರಿಫ್ ಬೆಳೆ ಬಗ್ಗೆ ಒಂದಾದರೂ ಪ್ರಶ್ನೆ ಕೇಳೇ ಕೇಳ್ತಾರೆ. ನೆಕ್ಸ್ಟ್ ಭಾರತದ ನೆರೆಯ ರಾಷ್ಟ್ರದ ಗಡಿ ರೇಖೆಗಳು, ಸೊ ಅದ್ರ ಬಗ್ಗೆ ನೋಡ್ಕೊಳ್ಳಿ. ಸೊ ನಮ್ಮ ಭಾರತ ಎಷ್ಟು ದೇಶಗಳೊಂದಿಗೆ ಗಡಿ ರೇಖೆಗಳನ್ನು ಹಂಚಿಕೊಂಡಿದೆ ಈ ರೀತಿ. ನೆಕ್ಸ್ಟ್ ಗ್ರಹಗಳು. ನೆಕ್ಸ್ಟ್ ನಿಮಗಂತೂ ಗೊತ್ತೇ ಇದೆ, ಸಂವಿಧಾನ ವಿಧಿಗಳು, ಅನುಸೂಚಿಗಳು, ತಿದ್ದುಪಡಿ ಭಾಗಗಳು, ಭಾರತದ ಸಂವಿಧಾನದ ಮೂಲಗಳು ಮತ್ತು ರಚನೆ, ಸಂವಿಧಾನ ಅಂಗೀಕಾರ. ಸೊ ಇದ್ರ ಬಗ್ಗೆ ಪ್ರಶ್ನೆ ಬರುತ್ತೆ. ಫಿಕ್ಸ್ ಒಂದು ಪ್ರಶ್ನೆ ಅಂದರೆ ಯಾವುದರಲ್ಲಿ ಫಿಕ್ಸ್ ಒಂದೊಂದು ಪ್ರಶ್ನೆ ಬರಬಹುದು, ಫಿಕ್ಸ್ ಟಾಪಿಕ್ಗಳು ಇವು. ಸೊ ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಗಾಂಧಿ ಯುಗ ಅಂದರೆ ಮಹಾತ್ಮ ಗಾಂಧೀಜಿಯವರ ಅವ್ರ ಚಳುವಳಿಗಳ ಬಗ್ಗೆ, ಸ್ವಾತಂತ್ರ್ಯ ಚಳುವಳಿ. ಸೊ ನೆಕ್ಸ್ಟ್ ಭಾರತದ ಗವರ್ನರ್ ಜನರಲ್ಗಳು. ನೆಕ್ಸ್ಟ್ ಯುದ್ಧಗಳು ಮತ್ತು ನಡೆದ ಅವಧಿ ಮತ್ತು ಯಾರ್ಯಾರ ನಡುವೆ ನಡೆಯಿತು. ನೆಕ್ಸ್ಟ್ ಹಿಂದೂ ನಾಗರಿಕತೆಯ ಪ್ರಮುಖ ನೆಲೆಗಳು, ಸೊ ಅದನ್ನು ಕಂಡುಹಿಡಿದವರು ಯಾರು, ಈ ರೀತಿ. ನೆಕ್ಸ್ಟ್ ಭಾರತದ ಮತ್ತು ಪ್ರಪಂಚದ ಅತಿ ಹೆಚ್ಚು, ಅತಿ ಕಡಿಮೆ, ಅತಿ ಉದ್ದ, ಅತಿ ದೊಡ್ಡ, ಈ ರೀತಿ ಪ್ರಶ್ನೆಗಳು. ಮತ್ತು ಅತಿ ಎತ್ತರ, ಅತಿ ಎತ್ತರ ಬೆಟ್ಟ ಯಾವುದು, ಅತಿ ದೊಡ್ಡ ಸ್ಥಳ ಯಾವುದು, ಈ ರೀತಿ ಪ್ರಶ್ನೆಗಳು ಬರೋದು. ಸೊ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಸೊ ನಮ್ಮಲ್ಲಿ ಪ್ರತಿಯೊಂದು ಟಾಪಿಕ್ ಮೇಲಿರುವ ಪಿ ಡಿ ಎಫ್ಗಳು ಲಭ್ಯವಿದೆ. ಸೊ ನಿಮಗೆ ಪಿ ಡಿ ಎಫ್ನ ತೋರಿಸ್ತೀನಿ ನಾನು. ನೋಡಿ, ನಮ್ಮಲ್ಲಿ topic wise P D F ಸಿಗುತ್ತೆ. ಸೊ ಸಾಮಾನ್ಯ ಜ್ಞಾನದ್ದು ನೋಡ್ಬೋದು. ನೋಡಿ, ಭಾರತದ ಪ್ರಥಮ ಪುರುಷರು, ಭಾರತದ ಪ್ರಥಮ ಮಹಿಳೆಯರು. ಸೊ ಆಲ್ ಟಾಪಿಕ್ ಮೇಲೆ ಇದೆ. ಕ್ರೀಡಾ ಪ್ರ ಪ್ರಥಮರು, ಸೊ ಭಾರತದ ಪ್ರಥಮ ವಿಷಯಗಳು, ಭಾರತದ ವಿಶೇಷತೆಗಳು.
ನೆಕ್ಸ್ಟ್ ಭಾರತದ ಪ್ರಸಿದ್ಧ ವ್ಯಕ್ತಿಗಳ ಹೇಳಿಕೆಗಳು, ನೆಕ್ಸ್ಟ್ ಭಾರತದ ಪ್ರಮುಖ ವ್ಯಕ್ತಿಗಳ ಸಮಾಧಿಗಳು, ಪ್ರಮುಖ ಹಬ್ಬಗಳು ಎಷ್ಟಿದಾವೆ ಒಟ್ಟೂ ಕವರ್ ಮಾಡಿದ್ದೀವಿ. ಸೊ ನಿಮಗೆ ಪಿ ಡಿ ಎಫ್ ಬೇಕಾದಲ್ಲಿ ಸೊ ನಾವು ನಂಬರ್ ಕೊಟ್ಟಿರ್ತೀವಿ ಮೊದಲಿಗೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿ ಪಿ ಡಿ ಎಫ್ನ ಪಡ್ಕೊಳ್ಳೋದು. ಭಾರತದ ಭೌಗೋಳಿಕ ಅನುವರ್ತನಾಮಗಳು, ಪ್ರಮುಖ ಗಿರಿಧಾಮಗಳು, ಭಾರತದ ಪ್ರಮುಖ ಸರೋವರಗಳು. ಸೊ ನೋಡ್ಕೊಳ್ಳಿ, ಟಾಪಿಕ್ ವೈಸ್ ಇದೆ. ಸೊ ಪ್ರತಿಯೊಂದು ಟಾಪಿಕ್ನ ಕೂಡ ನಾವು ಇದರಲ್ಲಿ ಕವರ್ ಮಾಡಿದ್ದೀವಿ. ಒಂದು ಟಾಪಿಕ್ಕು ಕೂಡ ಬಿಟ್ಟಿಲ್ಲ. ಎಷ್ಟು ಅಂದರೆ ಅರವತ್ತೈದಕ್ಕಿಂತ ಹೆಚ್ಚಿನ ಟಾಪಿಕ್ಗಳಿವೆ. ಸೊ ಸಾಮಾನ್ಯ ಜ್ಞಾನದಲ್ಲಿ ಜಿ ಕೆಯಲ್ಲಿಯೇ. ಸೊ ನೀವು ನೋಡ್ತಿರ್ಬೋದು. ಸೊ ನಿಮಗೆ ಬೇಕಾದಲ್ಲಿ ಸೊ ನೀವು ಕಾಂಟ್ಯಾಕ್ಟ್ ಮಾಡಿ ಪಿ ಡಿ ಎಫ್ನ ಪಡ್ಕೋಬೋದು. ಈ ರೀತಿ ಅವಕಾಶಗಳು ಪದೇ ಪದೇ ಸಿಗಲ್ಲ. ಸೊ ಕೆಲವೊಬ್ಬರದ್ದು ಲಾಸ್ಟ್ ಇಯರ್ ಇರುತ್ತೆ, ಕೆಲವೊಬ್ಬರದ್ದು, ಹಾಗಾಗಿ ಹೇಳ್ತಿದ್ದೀನಿ. ಸೊ ನಿಮಗೆ ಪಿ ಡಿ ಎಫ್ ಬೇಕಾದಲ್ಲಿ ಸೊ ಕೆಲವೇ ದಿನಗಳು ಉಳಿದಿವೆ. ಸೊ ಹಾಗಾಗಿ ಪಿ ಡಿ ಎಫ್ನ ತೊಗೊಂಡು ಸೊ ನೀವು ಸ್ಟಡಿನ ಮುಂದುವರಿಸಿ. ಸೊ ನಿಮಗೆ ಬೇಕಾದಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಪ್ರತಿಯೊಂದು ಟಾಪಿಕ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಸೊ ನೀವು ನೋಡ್ತಿರ್ಬೋದು, ನಮ್ಮಲ್ಲಿ ಯಾವುದೇ ರೀತಿ ಮೋಸ ಇರಲ್ಲ, ಏನೂ ಇಲ್ಲ. ಸೊ ಪಿ ಡಿ ಎಫ್ ಬೇಕಾದಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ನೀವು ಪಿ ಡಿ ಎಫ್ನ ಪಡ್ಕೊಳ್ಳಿ. ಸೊ ಪ್ರತಿಯೊಂದು ಟಾಪಿಕ್ ಇದೆ, ಪ್ರಿವಿಯಸ್ ಇಯರ್ ಕ್ವಶನ್ಸ್ ಕೂಡ ಲಭ್ಯವಿದೆ. ಸೊ ನೀವು ನೋಡ್ಕೊಳ್ಳಿ ಯಾವ ರೀತಿ ಪಿ ಡಿ ಎಫ್ಗಳು ಸಿಗುತ್ತೆ ಅಂಥೇಳಿ. ಸೊ ನೋಡಿ, ಆಲ್ ಟಾಪಿಕ್ ಇದೆ. ಸೊ ಇಲ್ಲಿಗೆ ಇದ್ರ ಬಗ್ಗೆ ನಾನು ಕ್ಲಾಸ್ ಮುಗಿಸ್ತೀನಿ. ಸೊ ನಿಮಗೆ ಬೇಕಾದಲ್ಲಿ ನೀವು ಪಿ ಡಿ ಎಫ್ನ ಪರ್ಚೇಸ್ ಮಾಡ್ಕೋಬೋದು. ಸೊ ಯಾರಿಗೂ ಇಲ್ಲಿ ಫೋರ್ಸ್ ಇಲ್ಲ. ಸೊ ನಿಮಗೆ ಬೇಕಾದರೆ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಆಲ್ ಪಿ ಡಿ ಎಫ್ಗಳು ಲಭ್ಯವಿದೆ. ಈಗಾಗಲೇ ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ. ಸೊ ನಿಮಗೆ ಬೇಕಾದಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.